ಈಗ 12th
promotions ಎಲ್ಲ ಹೇಗ್ ಮಾಡೋಣ, ಏನ್ ಮಾಡೋಣ, 12th ಬೇರೆ ರಿಲೀಸ್ ಆಗ್ತಿದೆ.
ಈಗ ಕಷ್ಟಪಟ್ಟೆಲ್ಲ ಮೂವಿ ಮಾಡಿದ್ದೀವಿ, ಈಗ 12th release ಮಾಡ್ತಾ ಇದೀವಿ.
ಹ್ಮ್
ಕನ್ನಡ ಜನತೆ ವೆಯ್ಟ್ ಮಾಡ್ತಾ ಇದಾರೆ ನಮ್ಮ ಮೂವಿ ನೋಡೋಕೆ.
ಹ್ಮ್ ಹ್ಮ್
ಸೊ ಯಾವ ಥರ ಪ್ಲಾನ್ ಮಾಡೋಣ ನಮ್ಮ ಪ್ರಮೋಷನ್?
ಸೊ ನನಗೊಂದು ಐಡಿಯಾ ಇದೆ.
ಹಾ, ಹೌದು,
ಹೇಗಿದ್ರು ಗಣಪತಿ ಹಬ್ಬ ಆಗಿದೆ, ಎಲ್ಲ ಕಡೆ ಇನ್ನ ಗಣೇಶ ವಿಸರ್ಜನೆನೂ ಮಾಡಿಲ್ಲ.
ಹಾ
ಗಣಪತಿ ಎಲ್ಲ ಎಲ್ಲಿ ಕೂರ್ಸಿದಾರಲ್ಲ ಅಲ್ಲಿ ಹೋಗ್ಬಿಟ್ಟು ಯಾಕೆ ಪ್ರಮೋಷನ್ ಶುರು ಮಾಡಬಾರ್ದು?
ಹೌದು, ಮಾಡೋಣ ಅಲ್ವಾ?
ಐಡಿಯಾ ಬೆಟರ್ ಇದೆ ಅಲ್ವಾ? ಏ ಮಾಡೋಣ.
ಹಾ
ಯಾಕೆಂದ್ರೆ ನಾವೆಲ್ಲ ಯೂತ್ಸ್ನ ನೋಡ್ದಾಗುತ್ತೆ, ಅವ್ರನ್ನ ಭೇಟಿ ಮಾಡ್ದಾಗುತ್ತೆ. ಸೊ ಅವ್ರು ನಮ್ಮ ಮೂವಿ ಬಗ್ಗೆ ಹೇಳ್ದಾಗುತ್ತೆ, ರಿಲೀಸ್ ಡೇಟನ್ನು ಅವ್ರಿಗೆ ಇನ್ಫಾರ್ಮ್ ಮಾಡ್ದಾಗುತ್ತೆ.
ಹೌದು, ಹಾಗೆ ನಮ್ಮ ಸಾಂಗ್ ಕೂಡ ಪ್ಲೇ ಮಾಡ್ಬೋದು ಅಲ್ಲಿ ಅಲ್ವಾ?
ಎಸ್.
ಏ ತುಂಬಾ ಒಳ್ಳೆ ಐಡಿಯಾ ಕೊಟ್ಟೆ.
ಹಾ ಹಾ ಹೌದು ಹೌದು, ಅದಕ್ಕೆ ಹೆಂಡತಿ ಸಪೋರ್ಟ್
ಅದಕ್ಕೆ ಕ್ಯೂಟ್ ಹೆಂಡ್ತಿ ಅನ್ನೋದು ನಿನ್ನ, ಅದಕ್ಕೆ ಕ್ಯೂಟ್ ಹೀರೋಯಿನ್ ಅನ್ನೋದು
ಗ್ಯಾಪಲ್ಲಿ ಬಿಟ್ಕೊಡ್ಬಾರ್ದು ಅಂತ ಹೇಳಿ ನನ್ ಬಗ್ಗೆನೂ ಮಾತಾಡ್ತಿದ್ದಾರೆ ಅಲ್ವಾ?
ಅಲ್ವಾ?
ಅಲ್ಲ, ಕೃಷ್ಣ ಅನ್ನೋದನ್ನ ಪ್ರೂವ್ ಮಾಡಿದ್ರು.
ಏ ಸರ್, ಇಲ್ಲ ರಾಮನೇ ಅಲ್ವಾ ಅನ್ಸಿದ್ದ.
ನೀನು ರಾಮನಾಗ್ ಪ್ರೂವ್ ಆಗಿಲ್ಲ.
ಹೌದು, ಅಲ್ಲ ಶ್ರೀರಾಮಚಂದ್ರನೇ ಅಂತ ನಾನು ಅನ್ಕೊಂಡೇ ಇದ್ದೀನಿ.
ಏ ನೀನ್ ಅದು ನೀನೇ ಹೇಳ್ಬೇಕು ಅನ್ಕೊಳೋದಲ್ಲ, ನಾನು ಶ್ರೀರಾಮನೇ. ನಿಶ್ಚಿತ ಬೇಜಾರಾಗ್ಬಾರ್ದಲ್ವಾ?
ಪ್ರತಿಯೊಬ್ರು ಗಂಡ್ಸ್ ಹೇಳೋದು ಅದನ್ನೇ, ಶ್ರೀರಾಮ ಅಂತಾನೆ.
ಓಕೆ
ಅಯ್ಯೋ, ಇಬ್ಬರ ಮಧ್ಯೆ ಸೇರ್ಬಿಟ್ರೆ ತುಂಬಾ ಕಷ್ಟ. ಅದಕ್ಕೆ ಹಿರಿಯರೆಲ್ಲ ಹೇಳಿರೋದು.
ಹುಡುಗಿರು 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 ಬಿಟ್ಕೊಡ್ತೀವಾ ಅಲ್ವಾ?
ಅದೇ we are team.
ಹೌದು.
ಹಂಗ ನಾನ್ ಸಿಂಗಲ್.
ಹೌದು, ಸಪೋರ್ಟ್ ಯಾರು ಇಲ್ವಲ್ಲ.
ಓಹೋ
ಸಿಂಗಲ್ ಹೇಗಾಗ್ತೀರಾ ಸರ್? ಆಲ್ರೆಡಿ ಮಿಂಗಲ್ ಆಗಿದ್ದೀರಲ್ಲ.
ಅಲ್ವಾ? ಸರಿ, ಈಗ ಮಾಯ ಬಗ್ಗೆ ಮಾತಾಡೋಣ.
ಪ್ರೊಡ್ಯೂಸರ್ ಸರ್ ಕಾಲ್ ಮಾಡಿದ್ರಾ ಹೇಗೆ ಪ್ರಮೋಷನ್ಸ್ ಎಲ್ಲ?
ಎಸ್, ಅವ್ರಿಗಂತೂ ಫುಲ್ ಟೆನ್ಷನು. ಯಾಕಂದ್ರೆ ಈಗ ಥಿಯೇಟರ್ಸ್ ನೋಡ್ತಾ ಇದ್ದಾರೆ, ಎಲ್ಲ ಕಡೆ ಮೂವಿ ಪ್ರಮೋಷನ್ಸ್ನ ಸ್ಟಾರ್ಟ್ ಮಾಡಬೇಕಾಗಿದೆ.
ಕೇಳಾರ ಕೇಳ.
ಯೂಟ್ಯೂಬರ್ಸು, ಅಲ್ಲಿ TV channels ಎಲ್ಲ ಕಡೆ ಹೋಗ್ಬೇಕಾಗ್ತಾ ಇದೆ.
ಹೌದು,
ಸೊ ಹೀಸ್ ಕಾಲಿಂಗ್ ಅಪ್, ತುಂಬ ಕಾಲ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಇಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಮಾಂತೇಶ್ ಅಣ್ಣ ಪ್ರೊಡ್ಯೂಸರು. ನಾವು ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿ ಈ ಸಿನಿಮಾನ ಗೆಲ್ಸೋಣ.
ಹೌದು. ಹ್ಮ್ ಹ್ಮ್ ಹೌದು, ಹಾಗೆ ಡೈರೆಕ್ಟರ್ ಸರ್ಗೂ ಕಾಲ್ ಮಾಡಿಬಿಟ್ಟು ಏನಾದರೂ ಕಾನ್ಸೆಪ್ಟ್, ಹೊಸ ಕಾನ್ಸೆಪ್ಟ್ನ ಟ್ರೈ ಮಾಡಿಬಿಟ್ಟು ಪ್ರಮೋಷನ್ ಮಾಡೋಣ ಅಲ್ವಾ?
ಓಕೆ, ಮಾಡೋಣ.
ಹೌದು.
ಎಲ್ಲ ನಾವು ಫ್ಯಾಮಿಲಿ ಟೀಮ್ ಇತ್ತು ಮಾಯಾವಿ, ಮಾಯಾವಿ ಫ್ಯಾಮಿಲಿ ಟೀಮೇ ಎಲ್ಲರಿಗೂ ಸಪೋರ್ಟ್ ಮಾಡಿ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡೋಣ.
ಹೌದು.
ಓಕೆ,
ಓಕೆ.
ಸರ್ ನಮಸ್ಕಾರ,
ನಮಸ್ಕಾರ ಸರ್,
ಓ ನಮಸ್ತೆ ಸರ್.
ಹೇಗಿದ್ದೀರಿ?
ಆರಾಮಿದೆ? ನೀವು ಆರಾಮಿದ್ದೀರಾ ಸರ್?
ಆ ಕಡೆ ಒರಿಜಿನಲ್, ಈ ಕಡೆ ಡೂಪ್ಲಿಕೇಟ್, ಮಧ್ಯದಲ್ಲಿ
ಆ ಥರ ಏನಿಲ್ಲ sir.
Screen off screen,
ಇದು dialogue, ಇದು ಒರಿಜಿನಲ್ ಡೈಲಾಗ್.
on screen off screen
ಹೇಳಿ.
ಏನೇ ಮಾಡ್ಲಿ ಲೈಫ್ ಟೈಮ್ ಹೀರೋಯಿನ್ ನಾವು ಮರಿ ಬಿಟ್ಕೊಡೋಕಾಗ್ತಿಲ್ಲ.
ಬಿಟ್ಕೊಡಕ್ಕಾಗಲ್ಲ.
ಬಟ್ ಕ್ಯೂಟ್ ಆಗಿದ್ದಾರೆ ಹೀರೋಯಿನ್ಗಳು. ಬಟ್ ಅವ್ರಿಗೆ ಅವಾಗ ಒಂದ್ ಕಮೆಂಟ್ ಆಗ್ತಿದ್ರೆ ಅವ್ರು ಖುಷಿ ಆಗ್ತಾರೆ. ಬಟ್ ಹೇಳ್ದೆಲ್ಲ ನಿಜ ಅನ್ಕೋಬಾರ್ದು ಅಷ್ಟೇ ಅವ್ರು. ಹಾಗಂತ ಏನ್ ಸುಳ್ಳು ಅಲ್ಲ.
ಮನೆಗೆ ವಾಪಸ್ ಬಂದಾಗ
ಓಕೆ, ಓ ಇದೊಂದ್ ಬೇರೆ ಇದೆ ಅಲ್ಲ. ಮನ್ಯಾಗ ಬಂದಾಗ ಅಟ್ಲೀಸ್ಟ್ ಒಂದ್ ಕಾಫಿ ಕುಡಿಯಾಗ ನೆಮ್ಮದಿಯಾಗಿ ಕುಡಿಬೇಕಲ್ವಾ?
ಮನೆಗೆ ವಾಪಸ್
ಇದ್ರೆ ನೆಮ್ಮದಿ ಆಗಿರ್ಬೇಕು,
ಆ ಕಾಫಿ ಕೊಡೋ ಏನಂದ್ರೆ ಏನಂದ್ರೆ ಎಲ್ಲಿ ಮುಖ್ಯ?
ಇದ್ರೆ ನೆಮ್ಮದಿ ಆಗಿರ್ಬೇಕಲ್ವಾ ಎಲ್ಲಾ ಕಡೆ.
ನೆಮ್ಮದಿಯಾಗಿರೋದಲ್ಲ, ಎಲ್ಲಿ ನೆಮ್ಮದಿಯಾಗಿರೋದು
ಎಲ್ಲಿ ಅನ್ನೋದು ಇಂಪಾರ್ಟೆಂಟ್.
ಹೌದು ಸರ್, ಅದು ಮ್ಯಾಟ್ರ್ ಆಗತ್ತೆ, ಮ್ಯಾಟ್ರ್ ಆಗತ್ತೆ.
ಅದು ಮ್ಯಾಟ್ರ್ ಆಗೋದು. ಅರ್ಥ ಆಯ್ತಾ?
ಅರ್ಥ ಆಯ್ತು ಸರ್.
ಬಲಗಡೆನ ಎಡಗಡೆನ ಅನ್ನೋದು
ಇದು ಡಿಫಿಕಲ್ಟ್. ಬಟ್ ಬಲಗೆ ಎಡಗಡೆಗೆ, ಸಾರಿ ಮತ್ತೆ ಬಲಗಡೆ ಅಂತ ಬಂದ್ಬಿಡ್ತ.
ನೋಡ್ರಾ? ಆಪ್ಷನ್ ಇದೆ ಅಂದಂಗಾಯ್ತು, ಆಪ್ಷನ್ ಇದೆ ಅಂದಂಗಾಯ್ತು ಮೇಡಮ್.
ಇಲ್ಲ ಸರ್, ಆ ಥರ ಏನಿಲ್ಲ, ಎಡಗಡೆಗೆ ಆಲ್ಮೋಸ್ಟ್.
ಆ ವಿಷಯದಲ್ಲಿ ಶ್ರೀರಾಮಚಂದ್ರ.
ಹಾಗೆ thank you sir.
ಓ ನೋಡಿ, ನೀವೇ ಸರ್ಟಿಫಿಕೇಟ್ ಕೊಟ್ಟಂಗೆ ಬನ್ನಿ ಸರ್, ಸಿನಿಮಾ ಬಗ್ಗೆ ಮಾತಾಡೋಣ.
Okay sir, okay sir.
Sir ಹೇಳಿ, ಸಿನಿಮಾ ಕೆಲವೇ ಇನ್ನೊಂದು 4-5 ದಿನಗಳಲ್ಲಿ ತೆರೆಗೆ ಬರ್ತಾ ಇದೆ, ಹೇಗಾಗ್ತಾ ಇದೆ ಹೊಟ್ಟೆ ಒಳಗೆ?
ಹೌದು ಸರ್, ಹೌದು ಸರ್. ಸರ್ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದೀನಿ.
ಚಿಟ್ಟೆ ಹೊಟ್ಟೆ ಒಳಗೆ ಚಿಟ್ಟೆ ಓಡಾಡ್ತಿದೆ.
ಹೌದು, ಒಂದ್ ಕಡೆ ಎಲ್ಲ ನರ್ವಸ್ನೆಸ್ ಇದೆ, ಒಂದ್ ಕಡೆ 99% ಖುಷಿ ಇದೆ, 1% ನರ್ವಸ್ನೆಸ್ ಇದೆ. ಹೊಸಬ್ರು ಸಿನಿಮಾ ಅಂತ ಹೇಳಿ ಹೀರೋಯಿನ್ ಹೊಸಬ್ರಲ್ಲ ಅವ್ರು ಮಾಡಿದ್ದಾರೆ, ನಮ್ದು ಹೊಸ ಹೊಸ ಪ್ರಯತ್ನ, ಹೊಸಬ್ರದ್ದು. ತುಂಬಾ ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದೀನಿ ಸರ್.
ನಿಮ್ಗೆ ಹೇಗಾಗ್ತಾ ಇದೆ ಮೇಡಮ್?
ಸೇಮ್ ಹೊಟ್ಟೆ ಒಳಗೆ ಅವ್ರಿಗೆ ಹೇಗ್ ಬಟರ್ಫ್ಲೈ ಹಾರಾಡ್ತಿದೆ ಹಾಗೆ ಜನ ಹೇಗ್ ಅನ್ಕೋತಾರೆ, ಹೇಗ್ ತಗೊಳ್ತಾರೆ ಮೂವಿನ, ಏನ್ ಪಾಸಿಟಿವ್ ರಿವ್ಯೂ ಬರುತ್ತೆ, ಏನ್ ನೆಗೆಟಿವ್ ರಿವ್ಯೂ ಬರುತ್ತೆ, ಅದ್ ನಮ್ಗೆ ಹೇಗ್ ಹೆಲ್ಪ್ ಆಗತ್ತೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಅಲ್ಲಿ.
ಕನ್ನಡ ಜನತೆ ಹೇಗೆ ಅಕ್ಸೆಪ್ಟ್ ಮಾಡಿದ್ರೆ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಪಾಸಿಟಿವ್ ಆಗಾದ್ರೂ ಓಕೆ, ನೆಗೆಟಿವ್ ಆದ್ರೂ ಓಕೆ.
ಹೌದು
ಹೊಸ ಪ್ರಯತ್ನ ಮಾಡಿದೀವಿ, ಅವರಿಗೆ ಎಕ್ಸಾಮ್ ಬರ್ದು ರಿಸಲ್ಟ್ ಕಾಯ್ತಾ ಇದೆ ಸರ್.
ಹೌದು. ಹ್ಮ್ ಹ್ಮ್ ಹೌದೌದು.
ಮೇಡಮ್,
ಸರ್
ಯಜಮಾನರನ್ನ ತೆರೆ ಮೇಲೆ ಕಾಣಕ್ಕೆ ಕೆಲವೇ ದಿನಗಳಿದೆ, ನಿಮ್ಗೆ ಏನು ಫೀಲ್ ಆಗ್ತಾ ಇದೆ?
ಹೌದು, ನಾನು ಸೂಪರ್ ಎಕ್ಸೈಟೆಡು because ಇಷ್ಟು ದಿವಸ ಬೇರೆ ಎಲ್ಲ ಆರ್ಟಿಸ್ಟ್ನ ಹೀರೋಸ್ನ ನೋಡ್ತಾ ಇದ್ದೆ. ಈಗ ನನ್ನ ಹಸ್ಬೆಂಡೇ ಹೀರೋ ಆಗಿ ಆ್ಯಕ್ಟ್ ಮಾಡಿದಾಗ ದೊಡ್ಡ ಸ್ಕ್ರೀನಲ್ಲಿ ನೋಡಲಿಕ್ಕೆ ಭಾಳ ಎಕ್ಸೈಟೆಡ್ ಆಗಿದೆ. So I
okay
hmm
waiting for that day.
Sir, ಈಗ ಪ್ರತಿಯೊಬ್ಬರು ಸುಮ್ಮನೆ ಹೀರೋ ಆಗೋಕ್ಕಾಗಲ್ಲ, ಅವನೊಳಗೊಂದು ತುಡಿತಾ ಇರಬೇಕು.
ಹೌದು ಸರ್.
ನಿಮ್ಮಲ್ಲಿರೋ ತುಡಿತ ಏನು?
ಸರ್ ನನಗೆ ಮುಂಚೆ ಚಿಕ್ಕ ಹುಡುಗನ ಕ್ರಿಕೆಟರ್ ಆಗೋ ಆಸೆ ತುಂಬಾ ಇತ್ತು, ಹಾಗೆ ಒಂದು ಹೀರೋ ಆಗೋದು ತುಂಬಾ ಇಷ್ಟ ಇತ್ತು. ಸೊ ಎರಡು ಟ್ರೈ ಮಾಡ್ಕೋತಾ ಬಂದೆ. ಇದನ್ನ 10 ಇಯರ್ಸ್ ಬೇಕು ಶಾರ್ಟ್ ಮೂವಿ ಮಾಡಿದೆ ಸರ್. ಅಲ್ಲಿಂದನೂ ಈ ಆಸೆ ಹಂಗೆ ಜೀವಂತವಾಗಿತ್ತು 2010 ಅಲ್ಲಿ.
2010.
ಈಗ ಅದು ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕು ಸರ್, ಆ ಟೈಮ್ ಈಗ ಸ್ಟಾರ್ಟ್ ಆಗಿದೆ ಅನ್ಕೋತೀವಿ ಸರ್.
ಓಕೆ, ಹೀರೋ ಆಗೋಕ್ ಮೊದಲೇ ಹೀರೋಯಿನ್ ಪಟಾಯಿಸ್ಕೊಂಡ್ಬಿಟ್ಟಿದ್ರಿ.
<laughs> ಹೌದು ಸರ್.
ಪಟಾಯಿಸ್ಕೊಂಡಿದ್ರೆ love marriage, arrange
sir ಇದು ಅರೇಂಜ್ ಕಮ್ ಲವ್ ಸರ್. ನಮ್ ಡ್ಯಾಡಿ ಅವ್ರ ಡ್ಯಾಡಿ
arrange cum love ಆಗಲ್ಲ, ಲವ್ ಕಮ್ ಅರೇಂಜ್ ಆಗುತ್ತೆ.
ತುಂಬಾ ಅರೇಂಜ್ ಆಗುತ್ತೆ.
ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ಇದು
ಇಲ್ಲ, ನಮ್ದು ಸ್ವಲ್ಪ ಡಿಫ್ರೆಂಟ್ ಸರ್. ಅವ್ರ ಡ್ಯಾಡಿ ನಮ್ ಡ್ಯಾಡಿ ವಾಕ್ ಫ್ರೆಂಡ್ಸ್, ಸೊ ಅವರಿಬ್ಬರು ಫ್ರೆಂಡ್ಸ್ ನಮಗೆ ಅದು ಮ್ಯಾರೇಜ್ ತನಕ ಬಂದು ನಿಂತಿದೆ ಸರ್.
ಸ್ಟಾರ್ಟಿಂಗ್ ಇವ್ರ ಪ್ರೊಫೈಲ್ ಬಂದಾಗ ನಾನು ಇವರು ಪ್ರೊಫೈಲಲ್ಲಿ FB ಅಲ್ಲಿ ಸರ್ ಆ್ಯಕ್ಚುಲಿ ಫೋಟೋಸ್ ಎಲ್ಲ ಆರ್ಟಿಸ್ಟ್ ಜೊತೆ ಇರ್ತಾ ಇತ್ತು, ಮೂವಿದು ಶೂಟಿಂಗ್ ಟೈಮಿಂದೆಲ್ಲ ಇತ್ತು. ಬೇಡವೇ ಬೇಡ ಮೀಡಿಯಾದವರು ಅಥವಾ ಫಿಲ್ಮ್ ಇಂಡಸ್ಟ್ರಿಯವರು ಅಂತ ನಾನು ಅನ್ಕೊಂಡಿದ್ದೆ. ಸೊ ಫೈನಲಿ
ಬಟ್ ನೋಡಿದ್ರೆ ಈ ಮೂವಿಗೆ ಅವರೇ ಮೇನ್ ಪಿಲ್ಲರ್ ಆಗಿದ್ದಾರೆ.
ಹೌದು.
ನನ್ನ ಪ್ರಶ್ನೆ ಆಮೇಲೆ ಇದೆ
ಹಾ ಸರ್.
ಮೇಡಮ್. ಈಗ ಸುಮಾರು ಈಗ ನೀವು ಎಷ್ಟು ಸಿನಿಮಾ ಮಾಡಿರ್ಬೋದು ಅಂದಾಜು?
ಒಂದು 13 to 14 movies ಮಾಡಿರ್ತೀನಿ ಸರ್.
ಓಕೆ, ಇವರು ಹೊಸಬ್ರು ಆಯ್ತಾ, ಸ್ವಲ್ಪ ಮಾಗಿರೋರು, ಹೇಗಿತ್ತು ಇಬ್ಬರ ಕಾಂಬಿನೇಷನ್?
ಅಂದ್ರೆ ನನಗೆ ಬೇಸಿಕಲಿ ನಾನು ಪ್ರತಿ ಮೂವಿ ಮಾಡ್ಬೇಕಾದ್ರೂ I am new, ಹೊಸಬ್ಳು ಅನ್ನೋ ಥರನೇ ನನಗೆ ಫೀಲ್ ಇರೋದು. ಅಂದ್ರೆ ಎಷ್ಟು ಮೂವಿ ಮಾಡಿದ್ರು we are new comers ಅನ್ನೋ ಥರನೇ ಇರುತ್ತೆ. ಕಲಿಯೋದು ಪ್ರತಿ ದಿನ ಇರುತ್ತೆ, ಪ್ರತಿ ಟೈಮಿಂಗು ಏನಾದರೂ ಒಂದೊಂದು ಕಲಿತಾನೆ ಇರ್ತೀವಿ. ಸೊ ಈ ಟೀಮಿಂದ ಏನಾದರೂ ಕಲಿಬೋದಾ, ಇಲ್ಲ ಹೀರೋ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೊಂದು ಭಯ ಇದ್ದೇ ಇರುತ್ತೆ ಯಾವಾಗ್ಲೂ, ಯಾವುದೇ ಮೂವಿ ಮಾಡಿದ್ರು. ಸೊ ಹೋದಂಗೆ ಫುಲ್ ಜಾಲಿಯಾಗಿ ಇಬ್ರು ಮಾತಾಡಿದ್ರು, ತುಂಬಾ ಕಂಫರ್ಟ್ ಆಗಿದ್ರು. ಇನ್ನು ಹೀರೋ ಸರ್ಗಿಂತನೂ ಜಾಸ್ತಿ ಕನೆಕ್ಷನ್ ನಂಗೆ ಹೀರೋ ಸರ್ ವೈಫ್ ಜೊತೆಗೇನೆ.
ಸೊ ಕ್ರೆಡಿಟ್ ಎಲ್ಲ ಅವ್ರಿಗೆ ಹತ್ತಿರ.
ಹೌದು, ಇಬ್ರ ಜೊತೆ ಇವ್ರ ಜೊತೆ ಏನ್ ಕಮ್ಯುನಿಕೇಶನ್ ಮಾಡ್ಬೇಕಿತ್ತು ಜಾಸ್ತಿ ನಾನು ಅಲ್ಲೇ ಹೋಗಿ ಮಾಡ್ತಿದ್ದೆ, ಹೇಳ್ಬಿಡ್ತಾ ಇದ್ದೆ. ಕೋಪ ಬರ್ಲಿ, ಖುಷಿ ಆಗ್ಲಿ, ಏನೇ ಆಗ್ಲಿ ಅಲ್ಲಿ ಹೋಗಿ ಹೇಳ್ಬಿಡ್ತಾ ಇದ್ದೆ, ಮೇಡಮ್ ಕನ್ವೆ ಮಾಡ್ಬಿಡಿ ನೀವೇ ಅನ್ನೋ ತರ.
ಹೌದು.
ಸೊ ತುಂಬಾ ಕಂಫರ್ಟ್ ಆಗಿ ನೀಟಾಗಿ ಆಯ್ತು, ಖುಷಿಯಿಂದಾನೇ ಮಾಡ್ಕೊಂಡು ಹೋದ್ವಿ.
ಈಗ ಮೇಜರ್ ಪ್ರಶ್ನೆ,
ಹಾ ಸರ್,
ಹ್ಮ್ ಹ್ಮ್
ನಿಮ್ಮ ಹೀರೋ ರೊಮ್ಯಾನ್ಸಲ್ಲಿ ಮುಂದಾಗಿದ್ದಾರಾ, ಫೈಟಿಂಗಲ್ಲಿ ಮುಂದಾಗಿದ್ದಾರಾ, ಎಮೋಷನಲ್ ಆಗಿ ಮುಂದಾಗಿದ್ದಾರಾ?
<laughs> ಇಲ್ಲ, ಎಲ್ಲದ್ರಲ್ಲೂ ಬೆಸ್ಟೇ ಇದ್ದಾರೆ. ಇನ್ನೊಂದೇನಂದ್ರೆ <laughs> ಇನ್ನೊಂದೇನಂತ ಅಂದ್ರೆ ನಮ್ಮಲ್ಲಿ ಅಷ್ಟೊಂದು ಏನೋ ರೊಮ್ಯಾಂಟಿಕ್ ಸೀನ್ಸ್ ಆಗಿರ್ಬೋದು ಇದೇನೇ ಇಲ್ಲ, ಸ್ಟೋರಿ ಬೇಸ್ಡ್ ಕಂಟೆಂಟ್ ಆಗಿರೋದ್ರಿಂದ ಇದರಲ್ಲಿ ಮಿಕ್ಸ್ಡ್ ಜಾನರ್ ಫೈಟ್ ಆಗಿರ್ಬೋದು, ಈವನ್ ಮೆಸೇಜ್ ಆಗಿರ್ಬೋದು, ರೊಮ್ಯಾನ್ಸ್ ಆಗಿರ್ಬೋದು, ಒಂಥರ ಪ್ಯಾಕ್ಡ್ ಮೂವಿ ಅನ್ನಂತ ಅನ್ಬೋದು.
thank you. ಹೌದು,
ಸೊ ಎಲ್ಲದರಲ್ಲೂ ಇರೋದ್ರಿಂದ ಪರ್ಟಿಕ್ಯುಲರ್ ಆಗಿ ಇಂಥದ್ದು ಅಂತ ಹೇಳಕ್ಕಾಗಲ್ಲ.
ಸೇಫ್ ಆಗೋದ್ರಿ.
ಬೆಸ್ಟ್ ಅಲ್ಲ ಸರ್?
ಇವತ್ತು ಮನೆಗೆ ಹೋದ್ಮೇಲೆ ಏನೋ ಆಯ್ತದೆ ಇವತ್ತು ಏನು
ಇದ್ರೆ ನೆಮ್ಮದಿಯಾಗಿರ್ಬೇಕ, ಇಲ್ಲ ಏನಾರ ಸ್ಟಾರ್ಟ್ ಆಯ್ತು
ಎಲ್ಲ ನೆಮ್ಮದಿಯಾಗಿರಂಗ್ ಮಾಡಿದ್ರು ಅವ್ರು,
ಮಾಡಿದ್ರು, ಅದಕ್ಕೆ ತುಂಬಾ thanks ಹೇಳ್ತೀನಿ.
ನೆಮ್ಮದಿಯಾಗಿರಂಗ್ ಮಾಡಿದ್ರು ಅವ್ರು, ಅದಕ್ಕೆ thanks ಹೇಳಿ ಅವರಿಗೆ. ಓಕೆ ಸರ್, ಈಗ ಮೊದಲು ನೀವು ಕತೆ ಕೇಳಿರ್ತೀರಿ,
ಹೌದು ಸರ್,
ಈ ಕತೆ ಕೇಳುವಾಗ ಬೇರೆ ಇರುತ್ತೆ, ಸೆಟ್ ಹೋದ್ಮೇಲೆ ಬೇರೆ ಆಗ್ಬಿಡುತ್ತೆ.
ಹೌದು ಸರ್, ಹೌದು ಸರ್, ಹೌದು
ಆ ಥರದ್ದು ಎಕ್ಸ್ಪೀರಿಯನ್ಸ್ ಏನಾರು ಆಯ್ತಾ?
ಸರ್, ಆಗಿದೆ. ಈಗ ಅನ್ಕೊಂಡಿದ್ದ ಮಾಡ್ಬೇಕಂದ್ರೆ ತುಂಬಾ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ಆ ಥರನೇ ಆಯ್ತು, ಕಷ್ಟ ಆಯ್ತು. ಸ್ಟಾರ್ಟಿಂಗ್ ಪ್ಲಾನ್ ಮಾಡಿದ್ವಿ, ಆ ಪ್ಲಾನ್ನ ತರ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಯ್ತು, ಬಟ್ ಮಾಡಿದ್ವಿ, ಅನ್ಕೊಂಡಿದ್ ಮಾಡಿದ್ವಿ ಸರ್, ಮಾಡಿದ್ವಿ ಸರ್.
ಓಕೆ ಮೇಡಮ್, ಹೀರೋ ಸಾಹೇಬ್ರದ್ದು ಒಂದು ಅಷ್ಟಾದರೂ ಕಟ್ಸ್ ನೋಡೇ ನೋಡಿರ್ತೀರಿ.
ಸರಿ. ಹ್ಮ್
ಒರಿಜಿನಲ್ ಹೀರೋಯಿನ್ ಆಗಿ ನಿಮ್ಮ ಹೀರೋ ಬಗ್ಗೆ ಏನು ಹೇಳ್ತೀರಿ?
ಹ್ಮ್ ಇಲ್ಲ, ನಾನು ರಘು ಆ್ಯಕ್ಟಿಂಗ್ ಅಂತ ನೋಡಿದ್ದು ಫಾರ್ the first time. ಸೆಟ್ಸಿಗೂ ಹೋಗ್ತಾ ಇದ್ದೆ ನಾನು ಫ್ರೀ ಟೈಮಲ್ಲಿ. ಸೊ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂದರೆ ಫಸ್ಟ್ ಟೈಮ್ ಅಂತ ನನಗೆಲ್ಲೂ ಅನ್ನಿಸ್ಲಿಲ್ಲ. ಸೊ ಒರಿಜಿನಲ್ ಆಗೇನೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಎಲ್ಲೂ ಏನೋ ಫೇಕ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ರಘು ಹೇಳಿದಾಗೆ ಇದರಲ್ಲಿ ತುಂಬ ಮಿಕ್ಸ್ಡ್ ಎಮೋಷನ್ಸ್ ಇದೆ. ಆಮೇಲೆ ಒಂದು ಟೂ ಶೇಡ್ಸಲ್ಲಿ ಬರ್ತಾರೆ. ಸೊ ಎಲ್ಲ ಶೇಡ್ಸಿಗೂ ನ್ಯಾಯ ಒದಗಿಸಿದ್ದಾರೆ ಅಂತ ನನಗೆ ಅನ್ಸುತ್ತೆ ಆ್ಯಸ್ ಅ ವೇ. ಸೊ ಈಗ ಪ್ರೇಕ್ಷಕರು ಹೇಗೆ ರಿಸೀವ್ ಮಾಡ್ತಾರೆ as a hero, so we are waiting sir.
ಆಮೇಲೆ ಏನ್ ಗೊತ್ತಾ ಸರ್, ಏನೋ ಮೂವಿ ಅಂದ್ರೆ ಇವ್ರು ಆಕ್ಟ್ ಮಾಡ್ಬೇಕಾದ್ರೆ ಮೇಡಮ್ ಯಾವಾಗ್ಲೂ ಹಿಂದೆ ನಿಂತ್ಕೊಂಡು ಹೀಗ್ ಮಾಡು, ಹಾಗ್ ಮಾಡು, ಡೈಲಾಗ್ ಹೀಗೆ ಹೇಳು, ಹಾಗೆ ಹೇಳು ಅಂತ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು.
ಸರ್ ಹೇಳ್ದಾಗ ಕೆಲವು ಸೀನ್ ಅವರೇ ಹೇಳಿ ಮಾಡ್ಸಿರೋದು ಸರ್.
ಹೌದು, ಡೈಲಾಗ್ಸ್ಗಳನ್ನ
ರೊಮ್ಯಾಂಟಿಕ್ ಆಗ್ಲಿ, ಫೈಟ್ ಆಗ್ಲಿ, ಎಲ್ಲ ನಾನು ಹೇಳಿದ ಥರನೇ ಮಾಡು ಅಂತಾನೆ ಹೇಳಿ ಮಾಡ್ಸಿದ್ದಾರೆ, ಮಾಡಿದಾರೆ.
ಇಂಪ್ರೂವೈಸೇಷನ್ ಮಾಡು ಮಾಡು ಅಂತ ತುಂಬಾ.
ಮೇಡಮ್, ಈಗ ಮೇಜರ್ ಪ್ರಶ್ನೆ ನಿಮಗೆ, ನೀವು ಆಗಲೇ ಹೇಳಿದ್ರಿ ಏನಂತ, ಈ ಸಿನಿಮಾದವ್ರಿಗೆ ಹೆಣ್ಣು ಕೊಡಲ್ಲ ಅಂತ, ಆಯ್ತಾ?
<laughs>
ನೀವು ಮದುವೆ ಆದ್ರಿ, ಅವ್ರು ಸಪೋರ್ಟ್ ಮಾಡ್ತಿದ್ದೀರಿ, ಹೇಗೆ?
ಹೌದು. <laughs> Raghu basically civil engineer sir. So ಅದು ಅವ್ರು ನಾನು ಭೇಟಿಯಾದಾಗ ಮುಂಚೆಯಿಂದ ನಾವು ಪ್ಯಾಷನ್ ಇತ್ತು ಅವರಲ್ಲಿ ಅನ್ನೋದು ಗೊತ್ತಾಯಿತು. ಸೊ ಅದಕ್ಕೆ ಪ್ರಯತ್ನ ಕೂಡ ಪಡ್ತಾ ಇದ್ರು. ಸೊ ಒಳ್ಳೆ ಆಪರ್ಚುನಿಟಿ ಬಂತು, ಸೊ ಯಾಕೆ ಮಾಡಬಾರ್ದು, ಲೈಕ್ ಅವರು ರಿಲೆಕ್ಟೆಂಟ್ ಆಗಿದ್ರು ಓಕೆ ಗೋ ಅಹೆಡ್, ನಿನಗೆ ಇಷ್ಟ ಇದೆ ಅಲ್ವಾ, ಸೊ ಮಾಡು.
ಬಟ್ ಸಿನಿಮಾದವ್ರಿಗೆ ಹೆಣ್ ಕೊಡೋದಂತಲ್ಲ ಅವ್ರದ್ದು, ಅವ್ರ ಜೊತೆಗೆ ಇರ್ಬೇಕನ್ನೋದು ಅವ್ರ ಕಾನ್ಸೆಪ್ಟ್. <laughs> ಲೈಫ್ ಲಾಂಗ್ ಜೊತೆಗಿರ್ಬೇಕು, ಇದೇ ದುರ್ಗಾ ಬಿಟ್ಟು ಹೋಗ್ಬಾರ್ದು ಅನ್ನೋದು ಒಂದು ಇಂಟ್ರೆಸ್ಟ್.
ಆಮೇಲೆ
ಈಗ ಸಿನಿಮಾ ಫೀಲ್ಡಿಗೆ ಬಂದ್ರೆ ಬೆಂಗಳೂರಿಗೆ ಇರ್ಬೇಕು, ಈಗಲೇ ಆಗ್ಲೇ ಬೈತಿದ್ಲು, ಟೈಮ್ ಕೊಡ್ತಿಲ್ಲ, ಬಿಸಿ ಆಗ್ಬಿಟ್ಟೆ ಪ್ರಮೋಷನ್ ಅದು ಇದು ಅಂತ. ಸೊ ಈ ರೀತಿ ಸ್ವಲ್ಪ ಇದೆ ಅಷ್ಟೇ, ಅದು ಬಿಟ್ರೆ ಓವರ್ ಆಲ್ ಓಕೆ ಫೈನ್.
ಬಿಸಿ ಆದೆ ಅಂದ್ರೆ ಯಾರ ಜೊತೆ ಬ್ಯುಸಿ ಆಗಿದೆ ಅಂತ ಹೇಳಿ.
ಸರ್, ಪ್ರಮೋಷನ್ ಜೊತೆ ಅಷ್ಟೇ, only promotion,
ನೀವು ಕರೆಕ್ಟಾಗಿ ಹೇಳ್ಬೋದು.
only promotion sir.
Okay sir, ಇನ್ನು ಕೆಲವೇ ದಿನ, ನನ್ನ ಪ್ರಕಾರ 2, 3, 4 ಡೇಸ್ ತೆರೆ ಮೇಲೆ ನಿಮ್ಮನ್ನ ನೀವು ನೋಡ್ಕೊಳ್ಳುವಂತ ಕ್ಷಣ ಅದು.
ಅಷ್ಟೇ ಸರ್, ಅಷ್ಟೇ.
ನಿಮ್ಮನ್ನ ನೋಡಿದ್ದೀರ ಈಗ ಆಲ್ರೆಡಿ, ಅದು ಬೇರೆ ಪ್ರಶ್ನೆ.
ಹೌದೌದು ಸರ್.
ಆದ್ರೆ ಜನಗಳ ಮಧ್ಯೆ ಕುತ್ಕೊಂಡು ನೋಡೋದು ಬೇರೆ. ಆ ದಿನಕ್ಕೋಸ್ಕರ ಎಷ್ಟು ಕಾಯ್ತಾ ಇದ್ದೀರಾ?
ಸರ್, ತುಂಬಾ ಖುಷಿ ಆಗ್ತಿದೆ. ನಮ್ಮ ತಂದೆ ತಾಯಿಗೆ ತುಂಬಾ ಖುಷಿ ಇದೆ. ಆ ಹಿರಿ ಜೀವಿಗಳಿಗೆ ತುಂಬಾ ವೆಯ್ಟ್ ಮಾಡ್ತಾ ಇದೆ. ಅವ್ರಿಗೆ ಆ ಸಂತೋಷ ನೋಡೋದೇ ನನ್ನ ಭಾಗ್ಯ ಸರ್. ಯಾಕಂದ್ರೆ ಮಕ್ಕಳಾಗಿ ನಾವು ತಂದೆ ತಾಯಿಗೆ ಏನಾದ್ರು ಒಂದು ಮಾಡೋದು ಎಲ್ಲರ ಕರ್ತವ್ಯ. ಆ ತಂದೆ ತಾಯಿ ಕಣ್ಣಲ್ಲಿ ಆ ಖುಷಿ ನೋಡೋದೇ ನನ್ನ ಭಾಗ್ಯ ಅನ್ಕೋತೀನಿ ಸರ್. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಸರ್.
ಈಗ ನೀವು ಇಷ್ಟ ಈಗ ಆಲ್ರೆಡಿ ಸುಮಾರು ಹೀರೋಗಳ ಜೊತೆ ಮಾಡಿರ್ತೀರ. ಇವರಿಬ್ಬರು ಪೇರ್ ನೋಡಿದಾಗ ನಿಮ್ಗೆ ಅನ್ನಿಸ್ತು?
ಏ ಬೆಸ್ಟ್ ಕಪಲ್ಸ್. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಇಲ್ಲಿ ಅಂತ ಅಲ್ಲ, ಆಫ್ಲೈನಲ್ಲೂ ಯಾವಾಗ ಶೂಟಿಂಗ್ ಟೈಮಲ್ಲಿ ಹೇಳ್ತಾ ಇರ್ತೀನಿ, ಅವ್ರು ತುಂಬಾ ಸಪೋರ್ಟಿವ್, ಇವರು ಅಷ್ಟೇ. They are like best friends ಅಂತ ಅನ್ಬೋದು. ಈವನ್ ಅವರು ಏನಾದ್ರು ಇವ್ರೇನಾದ್ರು ಸುಮ್ಮನೆ ಫ್ಲರ್ಟ್ ಮಾಡೋದಾಗ್ಲಿ ಏನೇ ಮಾಡೋದಾಗ್ಲಿ, ಅವರು ಹಿಂಗ್ ಮಾಡು ಹಂಗ್ ಮಾಡು, ಇಲ್ಲ ಮೂವೀಸ್ ಮಾಡೋದಾಗ್ಲಿ ಹಿಂಗ್ ಮಾಡು ಹಂಗ್ ಮಾಡು. ಯೂಶಲಿ ಎಲ್ಲ ಹಸ್ಬೆಂಡ್ಸ್ಗೂ ಅವ್ರ ತರ ಒಂದು ವೈಫ್ ಸಿಗ್ಲಿ ಅನ್ನೋದು ನಂದು ಇದು ಬೇಡಿಕೆ. ಅಂಡ್ ಅಷ್ಟು ವೈಫ್ ಅಂತ ಅಂದ್ರೆ ಅವ್ರದ್ದು ಅದೇ ಯಾವಾಗ್ಲೂ ಹೇಳೋ ತರ ಅರ್ಧಂಗಿ ಎಲ್ಲದ್ರಲ್ಲೂ ಸಪೋರ್ಟಿಂಗ್ ಇರಬೇಕು. ಈವನ್ ಪಾಸಿಟಿವ್ ಆಗ್ಲಿ ನೆಗೆಟಿವ್ ಆಗಿರ್ಲಿ, ಅವ್ರು ಏನಕ್ಕೆ ಮಾಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿರುತ್ತೆ.
ಸರ್, ಈ ತರ ಸಪೋರ್ಟ್ ಸಿಕ್ಕರೆ ಒಬ್ಬ ಮನುಷ್ಯ ಎಲ್ಲಿಗೆ ಬೇಕಾದ್ರೂ ಹೋಗ್ತಾನೆ.
ಹೌದು.
ಯಜಮಾನರನ್ನ ಸೆಲೆಬ್ರೇಟ್ ಮಾಡೋದು.
ಖಂಡಿತ ಫಸ್ಟ್ ಡೇ ಫಸ್ಟ್ ಶೋ ನಾನೊಂದು ಫ್ಯಾನ್ ಆಗಿ ಹೋಗಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ನನ್ನ ಫ್ರೆಂಡ್ಸು ಮತ್ತೆ ಕಲೀಗ್ಸ್ ಎಲ್ಲರಿಗೂ ಹೇಳಿದ್ದೀನಿ, ಸೊ ಇಂಥ ದಿನ ಮೂವಿ ರಿಲೀಸ್ ಆಗ್ತಾ ಇದೆ, ಇಂಥ ಥಿಯೇಟರ್ಸ್ ಅಲ್ಲಿ ಬರ್ತಾ ಇದೆ ಅಂತ. So very very excited sir.
Very excited sir.
ಹಾಂ ಸರ್.
ಸಿನಿಮಾ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಒಂದು 3-4 ಲೈನಲ್ಲಿ ಹೇಳೋದಾದ್ರೆ ಏನಂತ ಹೇಳ್ಬೋದು?
ಸರ್, ಇದ್ರಲ್ಲಿ ಎರಡು ಶೇಡ್, ಇದು ಶೇಡಲ್ಲಿ ಕಾಣಿಸ್ಕೊಂತೀನಿ. ಒಂದು ಜಾಲಿ ಬಾಯಾಗಿ ಬರ್ತೀನಿ, ಅಲ್ಲಿ ಬಂದ್ಮೇಲೆ ಅದು ಬೇರೆ ಥರ ಟರ್ನ್ ಆಗುತ್ತೆ. ಅದೇನಾದ್ರೂ ಸಿನಿಮಾದಲ್ಲೇ ನೋಡ್ಬೇಕು ನೀವು. ಬಟ್ ಚೆನ್ನಾಗಿ ಚಾಲೆಂಜಿಂಗ್ ಇದೆ ಪಾತ್ರ. ಎರಡು ಥರ ಶೇಡ್ ಇದೆ, ಒಂಥರ different story sir. Suspense thriller ಅಂದರೆ ಆಲ್ಮೋಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ, ಎಲ್ಲೋ ಬೋರ್ ಹೊಡ್ಸಲ್ಲ, ಎಂಟರ್ಟೈನ್ಮೆಂಟ್ ಆಗಿದೆ ಮೂವಿ. ಕೊನೆಯಲ್ಲಿ ಒಂದು ಉತ್ತಮ ಮೆಸೇಜ್ ಇದೆ ಸರ್ ಸಮಾಜಕ್ಕೆ. ಅದಂತೂ 100 ಶೋರ್ ಹೇಳ್ತೀನಿ, 100% ಒಂದು ಉತ್ತಮ ಮೆಸೇಜ್ ಇದೆ ಸರ್.
ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಈಗ ಆಲ್ರೆಡಿ ಸುಮಾರು ಪಾತ್ರ ಮಾಡಿದ್ದೀರಾ, ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಏನು ವಿಭಿನ್ನತೆ ಇದೆ?
ಹಾ, ಬೇಸಿಕಲಿ ನನಗೆ ಯಾವಾಗಲೂ ಅಂದರೆ ನನ್ನ ಫೇಸಿಗೆ ನಾನು ಅನ್ಕೊಳ್ಳೋದು ಯಾವಾಗಲೂ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಸ್ವಲ್ಪ ರಗಡ್ಡು ಇಲ್ಲ ಅಂತ ಅಂದರೆ ನೆಗೆಟಿವ್ ಶೇಡು ಈ ಥರ ಜಾಸ್ತಿ ವರ್ಕೌಟ್ ಆಗುತ್ತೇನೋ ಅಂತ ನಾನು ಅನ್ಕೊಳ್ತಾನೆ ಇರ್ತೀನಿ. ಬಬ್ಲಿ ಕ್ಯಾರೆಕ್ಟರ್ ಯೂಶಲಿ ನಾನು ಚೂಸ್ ಮಾಡಲ್ಲ. ಸೊ ನಾನೇನಾದರೂ ಮಾಡಿದ್ರೆ ಕ್ರಿಂಜ್ ಆಗಿರುತ್ತೆ ಅನ್ನೋ ಥರ ನನ್ನ ಫೀಲ್ ಹೆವಿಯಾಗಿ.
ಎಲ್ಲ ಪಾತ್ರಕ್ಕೂ ಸೂಟ್ ಆಗ್ತಾರೆ.
ಸೊ ಹಾಗಾಗಿ ನನಗೆ ಅದೊಂದು ಏನೋ ಮುಜುಗರ ಒಳಗಡೆ ಇದ್ದೇ ಇತ್ತು, ಅಯ್ಯೋ ಈ ಪ್ರಾಜೆಕ್ಟಿಗೆ ಹೆಂಗೆ ಸೂಟ್ ಆಗ್ತೀನಿ ನಾನು, ಬಬ್ಲಿ ಬೇರೆ ಇದೆ ಹೆಂಗೆ ಮಾಡೋದು ಅಂತ. ಸೊ ಅದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದು ಇವರೇ ಇಬ್ಬರೇ. ಇದ್ ಮಾಡ್ಬಿಟ್ಟು ಮೇಡಮ್ ಏ ಹಾಗೆಲ್ಲ ಅನ್ಕೋಬಿಡಿ, ನೀವು ಮಾಡ್ತಿರೋದು ನಮ್ಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಈ ಕ್ಯಾರೆಕ್ಟರ್ ನನಗೆ ಇಷ್ಟ ಆಗ್ತಾ ಹೋಯ್ತು ಮಾಡ್ತಾ ಮಾಡ್ತಾ. Pooja character, so kind of bubbly and matured ಆಗಿರುವಂತ ಒಂದು ಕ್ಯಾರೆಕ್ಟರ್.
ಒಬ್ಬ ಪೂಜಾ ಆಗಿ ತಮ್ಮ ಹೆಸರು ಸಿನಿಮಾದಲ್ಲಿ
Raghu Raghu.
Raghuram.
ರಘುಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ?
ರಘುರಾಮ್ಗೆ ಯಾವಾಗ್ಲೂ 100%, because ನಮ್ ಹೀರೋನೇ ನಮ್ ಗ್ರೇಟ್ ಅಲ್ವಾ?
Thank you, thank you.
ನಮ್ಮ ಹೀರೋನೇ ಅಂತ ಇದಾರಲ್ಲ ಮೇಡಮ್ ಅವರೇ, ಪಕ್ಕದಲ್ಲಿ ಕೂತ್ಕೊಂಡು ಸುಮ್ಮನೆ ಕೂತು
On screen sir,
hero ಅಂತ ಅಷ್ಟೇ ಹೇಳಿದ್ದು.
Sir ಆರಾಮಾಗಿದ್ರು ಅವರು ಸರ್, ಅವ್ರು ಆರಾಮಿದ್ರು,
ನಮ್ಮ ಹೀರೋ ಅಂತ ಹೇಳಿದ್ರು ಅವರು.
on screen,
ನೀವನ್ನು ತಲೆಗೆ ಹುಳ ಬಿಟ್ರಿ ಇವಾಗ.
on screen hero sir.
Sir, ಈಗ ಅವರು ಪಬ್ಲಿಕ್ ಪ್ರಾಪರ್ಟಿ ಇದ್ದ ಹಾಗೆ, ಫ್ಯಾನ್ಸು, ಆರ್ಟಿಸ್ಟು ಮತ್ತೆ ಹೀರೋ ಹೀರೋಯಿನ್ಸ್
ಸೊ ಮುಂಚೆನೆ ಪ್ರಿಪೇರ್ ಆಗಿದ್ದಾರೆ, ಏನೋ ಸಣ್ಣ ಪುಟ್ಟ ಅಂದ್ರೂ ಓಕೆ ಸುಮ್ನೆ ಆಗ್ಬೋದು ಅಂತ.
ಈಗಲೇ ಸೇಫ್ ಮಾಡ್ಕೋತಾರೆ, ಮನೆಗೆ ಹೋದ್ಮೇಲೆ ಏನೋ ಆಗಬಾರ್ದು ಅಂತ.
ಏನೋ ಸ್ವಲ್ಪ ಮಿಸ್ಟೇಕ್ಸ್ ಆಗುತ್ತೆ, ಓಕೆ ಫೈನ್ ಅಂತ.
ಅದರ ಮಿಸ್ಟೇಕ್ ಆಗಿದೆ.
ಇಲ್ಲ ಅದರಲ್ಲ ಸರ್, ಹಿಂಗೆ ಮಾತಲ್ಲಿ ಮಿಸ್ಟೇಕ್ಸ್ ಎಡಬೋದು.
ಸುಮ್ಮನೆ ತಮಾಷೆ ಮಾಡಿದ್ದು.
ಆಯ್ತಾ?
ಎಲ್ಲರೂ ಜನರಲ್ ಆಗಿ ನೀವು ಏನ್ ಮಾಡಿದ್ರೆ ಕೇಳೇ ಕೇಳ್ತಾರೆ.
ಹೌದು ಸರ್.
ಸುಮ್ಮನೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಈ ತರ ಮಾಡಿದ್ದು. ಕೊನೆಯದಾಗಿ ಸಿನಿಮಾನ ಯಾಕೆ ಜನ ನೋಡ್ಬೇಕು ಮೊದಲು ನಿಮ್ ಕಡೆ?
ಹಾಂ ಸರ್.
ಅಂದ್ರೆ ಇವಾಗ ಮೆಸೇಜ್ ಓರಿಯೆಂಟೆಡ್ ಅಂತ ಅಂದ್ರೆ ಎಲ್ರೂ ಏನ್ ಹೇಳ್ಬೋದು ಅಂತ ಅಂದ್ರೆ ರೀಲ್ಸ್ ಅಲ್ಲಿ ನೋಡ್ತಿರ್ತಾರೆ, ಎಲ್ಲರೂ ನೋಡ್ತಿರ್ತಾರೆ. ವಿಭಿನ್ನವಾಗಿ ಏನಂತ ಅಂದ್ರೆ ಸಿನಿಮಾ ಫ್ಯಾಮಿಲಿ ಕುತ್ಕೊಂಡು ನೋಡೋದು. ರೀಲ್ಸು ಒಂದು ಮೊಬೈಲ್ನ ಎಲ್ಲರೂ ಯೂಸ್ ಮಾಡೋಕ್ಕಾಗಲ್ಲ, ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡಲ್ಲ. ಅಲ್ಲಿ ಏನೇ ಮೆಸೇಜ್ ಕೊಟ್ರು ಕನೆಕ್ಟ್ ಆಗಲ್ಲ, ಅವ್ರಿಗೆ ಮಾತ್ರ ಕನೆಕ್ಟ್ ಆಗಿರುತ್ತೆ. ಅದೇ ಮೂವಿ ಅನ್ನೋದು ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡ್ತಿರ್ತಾರೆ, ಅವ್ರಿಗೊಂದು ಬ್ರೇಕ್ ಅನ್ನೋ ಥರ ಇರುತ್ತೆ ಸಿನಿಮಾನ. ಸೊ ಆ ಥರ ಬಂದು ಕುತ್ಕೊಂಡು ನೋಡಿದಾಗ ಒಂದು ಒಳ್ಳೆ ಮೆಸೇಜ್ ಇದೆ ನಮ್ಮ ಮೂವಿಲಿ. ಸೊ ಅದಕ್ಕೋಸ್ಕರನಾದ್ರೂ ಬಂದು ಎಲ್ರೂ ಫ್ಯಾಮಿಲಿ ಸಮೇತ ಥಿಯೇಟ್ರಿಗೆ ಬಂದು ಕುತ್ಕೊಂಡು ನೋಡಬೇಕು ಅಂತ ನನ್ನ ಇದು ಅಷ್ಟೆ.
ಸರ್, ಸಿನಿಮಾ ಅಂದರೆ ಎಂಟರ್ಟೈನ್ಮೆಂಟ್. ಒಂದು 2 ಅವರ್ಸ್ ಕುತ್ಕೊಂಡು ನೋಡಿದ್ವಿ ಅಂದರೆ ಎಂಟರ್ಟೈನ್ಮೆಂಟ್ ಇರಬೇಕು. ಕೊನೆದಾಗ ಒಂದು ಮೆಸೇಜು ಇದ್ದರೆ ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಕಾನ್ಸೆಪ್ಟಲ್ಲೇ ಸಿನಿಮಾ ರೆಡಿ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಪಾಪ ಕಷ್ಟಪಟ್ಟೆ ರೆಡಿ ಮಾಡಿರ್ತಾರೆ. ಅದು ತಗೊಳ್ಳೋದು ಕನ್ನಡ ಜನತೆಗೆ, ಅದು ಅವರೇ ಈಗ ನಮ್ಮನ್ನ ಉಳಿಸೋರು ಅವರೇ, ಬೆಳೆಸೋರು ಅವರೇ. ಒಂದು ಎಂಟರ್ಟೈನ್ಮೆಂಟ್ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಕೊನೆಯಲ್ಲಿ ಒಂದು ಮೆಸೇಜು ಇದೆ, ತಮ್ಮ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಬಂದು ತೋರಿಸ್ಬೋದು. ಎಲ್ಲೂ ವಲ್ಗರಾಗಿ ಏನು ಯೂಸ್ ಮಾಡಿಲ್ಲ, ಒಂದು ನೀಟಾಗಿ ಹೋಗಿದೆ ಸರ್ ಮೂವಿ, ಚೆನ್ನಾಗಿ ಬಂದಿದೆ.
ಕೊನೆಯದಾಗಿ ನೀವೇನ್ ಹೇಳ್ತೀರಿ?
ಸರ್, ಈಗ ನಾವು ಬೇಸಿಕಲಿ ನೋಡೋದು ಟಿವಿ ಅಥವಾ ಫಿಲ್ಮ್ಸ್ ಅಲ್ಲಿ ಬಂದಿರೋ ಹಾಡುಗಳನ್ನ ಮಕ್ಕಳು ಎಷ್ಟು ಈಸಿಯಾಗಿ ಹೇಳ್ಬಿಡ್ತಾರೆ. ಅದೇ ಪುಸ್ತಕದಲ್ಲಿರೋ ಹಾಡನ್ನ ಅಥವಾ ರೈಮ್ಸ್ನ ಹೇಳ್ರಂದ್ರೆ ಎಷ್ಟು ಕಷ್ಟ ಪಡ್ತಿರ್ತಾರೆ. ಸೊ ಅಷ್ಟು ಇಂಪ್ಯಾಕ್ಟ್ ಮಾಡ್ತಾ ಇದೆ, ಅಷ್ಟು ಇಂಪ್ಯಾಕ್ಟ್ ಮಾಡ್ತಾ ಇದೆ.
ಸಿನಿಮಾನೇ ಅಷ್ಟು ಇಂಪ್ಯಾಕ್ಟ್ ಮಾಡುತ್ತೆ.
ಸೊ ಅಷ್ಟು ಇಂಪ್ಯಾಕ್ಟ್ ಮಾಡ್ತಾ ಇರೋ ಒಂದು ಫಿಲ್ಮ್ ಇಂಡಸ್ಟ್ರಿ ಅಥವಾ ಮೂವಿ, ಅದ್ರ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದೀವಿ ಒಂದು ಸೊಸೈಟಿಗೆ ಅಂತ ಅಂದಿದ್ದು ನನಗೆ ಆ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯ್ತು. ಸೊ ಡೆಫಿನೆಟ್ಲಿ ಅದು ಕ್ಲಿಕ್ ಆಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಸೊ ಅದು.
ಕೊನೆಯದಾಗಿ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ. ಈಗ ಆಲ್ಮೋಸ್ಟ್ 12ಕ್ಕೆ ತುಂಬ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರು ಕಷ್ಟಪಟ್ಟೆ ಮಾಡಿರ್ತಾರೆ. ಎಲ್ಲರೂ ಕನ್ನಡ ಸಿನಿಮಾ ನೋಡಿ, ಥಿಯೇಟರ್ಗೆ ಬಂದು ನೋಡಿ, ಹೊಸೊಬ್ರನ್ನ ಅರಸಿ ಬೆಳೆಸಿ. ಜೈ ಶ್ರೀರಾಮ್. ಧನ್ಯವಾದಗಳು.
Thank you.